ಪಾಸಾಗಿ ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನ ರಾಜ್ಯದಾದ್ಯಂತ ಎತ್ತರಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ. ಮೊದಲು ಕಲಾ ವಿಭಾಗದಲ್ಲಿ ಮಹಾವಿದ್ಯಾಲಯಕ್ಕೆ ಪ್ರಥಮ ಸ್ಥಾನ ಪಡೆದ ಕುಮಾರಿ ಅಶ್ವಿನಿ ಸಾಹೇಬಗೌಡ ಆಲ್ಬಾಳ್. ಈ ವಿದ್ಯಾರ್ಥಿನಿ ಮತ್ತು ಅವರ ಪಾಲಕರು ಕೂಡ ವೇದಿಕೆಗೆ ಬರಬೇಕು. ಅಶ್ವಿನಿ ಸಾಹೇಬಗೌಡ ಆಲ್ಬಾಳ್ ಇವರು ಮತ್ತು ಅವರ ಪಾಲಕರು ವೇದಿಕೆಗೆ ಬರಬೇಕು. ವಿದ್ಯಾರ್ಥಿ ಮತ್ತು ಪಾಲಕರು, ಆ ವಿದ್ಯಾರ್ಥಿಗಳ ಜೊತೆ ಪಾಲಕರು ಕೂಡ ವೇದಿಕೆಗೆ ಬೇಗನೆ ಬರಬೇಕು. ಈ ವಿದ್ಯಾರ್ಥಿನಿ ಸಿಂದಗಿ ದೇವರಹಿಪ್ಪರಗಿ ತಾಲೂಕಿನ ಕೊಂಡಗುಳಿ ಗ್ರಾಮದ ವಿದ್ಯಾರ್ಥಿನಿಯಾಗಿದ್ದು, ತಾಯಿಯ ಆಶ್ರಯದಲ್ಲಿ ಬೆಳೆದ ಅಶ್ವಿನಿ ಆಲ್ಬಾಳ್ ಇವರು 600 ಅಂಕಗಳಿಗೆ 588 ಅಂಕಗಳನ್ನು ಗಳಿಸುವ ಮೂಲಕ 98% ಅಂಕಗಳನ್ನು ಪಡೆದು ನಮ್ಮ ಮಹಾವಿದ್ಯಾಲಯದ ಎಲ್ಲ ಉಪನ್ಯಾಸಕರ ಅಚ್ಚುಮೆಚ್ಚಿನ ವಿದ್ಯಾರ್ಥಿನಿ ಹಾಗೂ ರಾಜ್ಯ ಮಟ್ಟಕ್ಕೆ ನಮ್ಮ ಮಹಾವಿದ್ಯಾಲಯವನ್ನು ಪರಿಚಯಿಸಿದ ಕುಮಾರಿ ಅಶ್ವಿನಿ ಆಲಬಾಳ್ ಇವರದಾಗಿದೆ. ಅವರಿಗೆ ಪ್ರೀತಿಯ ಸನ್ಮಾನ. ಅವರ ತಾಯಿಯವರು ಕೂಡ ಈ ವೇದಿಕೆಗೆ ಬರಬೇಕು. ಅದೇ ರೀತಿಯಾಗಿ ನಮ್ಮ ಮಹಾವಿದ್ಯಾಲಯದಿಂದ ಗಂಗುಬಾಯಿ ಗುಡಪ್ಪ ಕೇಡಿ 586 ಅಂಕಗಳನ್ನು ಪಡೆಯುವ ಮೂಲಕ 97% ಅಂಕಗಳನ್ನು ಪಡೆದು ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನು ಹೆಚ್ಚಿಸಿದ್ದಾಳೆ. ಅವರ ಪಾಲಕರು ಕೂಡ ವೇದಿಕೆಗೆ ಬರಬೇಕು. ಅದೇ ರೀತಿಯಾಗಿ ಭಾಗ್ಯವಂತಿ ಕರಾವಿ 582 ಅಂಕಗಳನ್ನು ಪಡೆಯುವ ಮೂಲಕ 97% ಅಂಕ ಪಡೆಯುವ ಮೂಲಕ ಆ ವಿದ್ಯಾರ್ಥಿನಿ ಕೂಡ ಮತ್ತು ಅವರ ಪಾಲಕರು ವೇದಿಕೆಗೆ ಬರಬೇಕು. ಭಾಗ್ಯವಂತಿ ಕರಾವಿ. ಸಿದ್ದಪ್ಪ ತೋರ್ನಳ್ಳಿ 580 ಅಂಕಗಳನ್ನು ಪಡೆಯುವ ಮೂಲಕ 96% ಅಂಕ ಪಡೆದಿದ್ದಾರೆ. ಕುಮಾರಿ ನಿಂಗಮ್ಮ ಪೂಜಾರಿ 578 ಅಂಕಗಳನ್ನು ಪಡೆಯುವ ಮೂಲಕ 98% ಅಂಕ ಪಡೆದು 96% ಅಂಕ ಪಡೆದಿದ್ದಾರೆ. ದೇವಮ್ಮ ಮಾನಪ್ಪ ನಂದಗಿರಿ 577 ಅಂಕ ಪಡೆಯುವ ಮೂಲಕ 96% ಅಂಕ ಪಡೆದಿದ್ದಾರೆ. ದೇವಮ್ಮ ಮಾನಪ್ಪ ನಂದಗಿರಿ ಅವರ ಪಾಲಕರು ಕೂಡ ವೇದಿಕೆಗೆ ಬರಬೇಕು. ಸುಜಾತ ತಳವಾರ್ 571, 95% ಅಂಕ ಪಡೆದಿದ್ದಾರೆ. ನಜಮೀನ್ ಮಶಾಕ್ ಸಾಬ್ ಕಲ್ಕೇರಿ, ನಜಮೀನ್ ಮಶಾಕ್ ಸಾಬ್ ಕಲ್ಕೇರಿ 568 ಅಂಕಗಳನ್ನು ಪಡೆಯುವ ಮೂಲಕ 94% ಅಂಕ ಪಡೆದಿದ್ದಾರೆ. ರಂಜಿತಾ ಉದಂಡಪ್ಪ ಪೂಜಾಳ್, ರಂಜಿತಾ ಉದಂಡಪ್ಪ ಪೂಜಾಳ್ 568 ಅಂಕಗಳನ್ನು ಪಡೆದಿದ್ದಾರೆ. ಸುಸ್ಮಿತಾ ಬಿರಾದಾರ್ 568 ಅಂಕಗಳನ್ನು ಪಡೆಯುವ ಮೂಲಕ 95% ಅಂಕಗಳನ್ನು ಪಡೆದಿದ್ದಾರೆ.
ಸುಸ್ಮಿತಾ ಹೂಗಾರ್, ಸುಸ್ಮಿತಾ ಹೂಗಾರ್ 568 ಅಂಕಗಳು. ಅವರ ಪಾಲಕರು ಕೂಡ ವೇದಿಕೆಗೆ ಬರಬೇಕು. ತಮ್ಮ ವಿದ್ಯಾರ್ಥಿಗಳ ಜೊತೆ ಪಾಲಕರು ಬೇಗನೆ ವೇದಿಕೆಗೆ ಬರಬೇಕು. ಸೋಮನಿ ಕಣ್ಣಯ್ಯ ಒಡೆಯರ್ 563 ಅಂಕಗಳನ್ನು ಪಡೆಯುವ ಮೂಲಕ 94% ಅಂಕ ಪಡೆದಿದ್ದಾರೆ. ಕುಮಾರ್ ರೇವಣಸಿದ್ದ ಸಾತಪ್ಪ 561 ಅಂಕಗಳು. ರೇವಣಸಿದ್ದ ಸಾತಪ್ಪ ಹಾಗೂ ಅವರ ಪಾಲಕರು ವೇದಿಕೆಗೆ ಬರಬೇಕು. ಅಕ್ಷತಾ ಮಾಹೂರ್ 560 ಅಂಕಗಳನ್ನು ಪಡೆಯುವ ಮೂಲಕ 94% ಅಂಕ ಪಡೆದಿದ್ದಾರೆ. ಅಕ್ಷತಾ ಮಾಹೂರ್. ರಾಯಪ್ಪ ಭೀಮರಾಯ, ರಾಯಪ್ಪ ಭೀಮರಾಯ, ರಾಯಪ್ಪ ಭೀಮರಾಯ 559 ಅಂಕಗಳನ್ನು ಪಡೆಯುವ ಮೂಲಕ 94% ಅಂಕ ಪಡೆದಿದ್ದಾರೆ. ಚಂದ್ರಮಪ್ಪ ಹೂಗಾರ್, ಚಂದ್ರಮಪ್ಪ ಹೂಗಾರ್ 558 ಅಂಕಗಳು, 93% ಅಂಕ ಪಡೆದಿದ್ದಾರೆ. ಅವರ ಪಾಲಕರು ಬರಬೇಕು. ಸಂಜು ಕುಮಾರ್ ಕಟ್ಟಿಮನಿ 553 ಅಂಕಗಳನ್ನು ಪಡೆಯುವ ಮೂಲಕ 93% ಅಂಕ ಪಡೆದಿದ್ದಾರೆ. ಶ್ವೇತಾ ಬಾಪಗೊಂಡ್, ಶ್ವೇತಾ ಬಾಪಗೊಂಡ್ ಹಾಗೂ ಅವರ ಪಾಲಕರು ವೇದಿಕೆಗೆ ಬರಬೇಕು. 557 ಅಂಕಗಳನ್ನು ಪಡೆಯುವ ಮೂಲಕ 93% ಅಂಕ ಪಡೆದಿದ್ದಾರೆ. ಶ್ವೇತಾ ಬಾಪಗೊಂಡ್. ಅಮನಿಂಗಪ್ಪ ಸಿದ್ದಪ್ಪ ಬೆಲ್ಲದ್, ಅಮನಿಂಗಪ್ಪ ಸಿದ್ದಪ್ಪ ಬೆಲ್ಲದ್ 556 ಅಂಕಗಳನ್ನು ಪಡೆಯುವ ಮೂಲಕ 92.67% ಅಂಕ ಪಡೆದಿದ್ದಾರೆ. ತ್ರಿಮೂರ್ತಿ ಮೋಟೆ, ತ್ರಿಮೂರ್ತಿ ಮೋಟೆ 556 ಅಂಕಗಳನ್ನು ಪಡೆದು 93% ಅಂಕ ಪಡೆದಿದ್ದಾರೆ.